ಏನೇನ ಕೇಳ ಏ ಸೌಡ ಇಲ್ಲದೆ ಸಾರಿ ಹೇಳುವೆ ನಿತ್ತ ಮಂದ್ಯಾಗ. ಒಟ್ಟ ದನಗಿ ಮಾತ್ರ ಮಾಡಬೇಡ್ರಪ್ಪ ನಾವ ಹಾಡಾಗ. ಒಟ್ಟ ದನಗಿ ಮಾಡದ ಕೂತ ಕೇಳ್ರಿ ಕಟ್ಟಿಯ. ಏ ಅಪ್ಪ ಬಾಳ ದೊಡ್ಡವಂತ ನನಗ ನೀನು ಹೇಳ್ತಿ. ಏ ಅಪ್ಪನ ಸುದ್ದಿ ತಗದ ಕೊಡುವೆ ಬೆನಕನಳ್ಳ ಪಕ್ಕ ಲಕ್ಷವಿಟ್ಟ ಕೇಳು ತಮ್ಮ ಹಾಡಿನ ಮ್ಯಾಲ. ಒಂದನೊಂದ ಟೈಮದೊಳಗ ಚಂದ್ರಗುಪ್ತ ಅರಸ ಎದ್ದ. ಏ ಗಂಡ ಹೆಂಡತಿ ಇದ್ರು ತಮ್ಮ ತಮ್ಮ ಮನೆಯಾಗ. ಹೆಂಡತಿ ಮೂರ ತಿಂಗಳ ಗರ್ಭವತಿ ಇದ್ರು ಆವಾಗ. ಇವಂಗ ಗರ್ಭ ಅನ್ನೋದು ತಿಳಿದ ಬತ್ತು ಚಂದ್ರಗುಪ್ತಾಗ. ಏ ಕೂಸ ಹುಟ್ಟು ತನಕ ನಾನು ಗುಡ್ಡಕ್ಕೆ ಹೋಗ್ಬೇಕಂತ ತಿಳಿದ. ಏ ಹನ್ನೆರಡು ವರ್ಷ ತಪ ಮಾಡ್ಬೇಕಂದು ತಮ್ಮ ತಪ ಮಾಡ್ಲಕ್ ಹೋಗಿ ಕೂತು ಗುಡ್ಡದ ಒಳಗ. ಹನ್ನೆರಡು ವರ್ಷ ತಪ ಮುಗಿಸಿ ಮನೆಗೆ ಇವ ಬರುದರೊಳಗ ಏ ಹೆಣ್ಣ ಮಗಳ ಜನ್ಮ ತಳಿಳ ಇವನ ಮೈಯಾಗ. ಮಗಳ ಹನ್ನೊಂದು ವರ್ಷ ಪ್ರಾಯಕ್ಕೆ ಬಂದ ಕೂತಿಳಾವಾಗ. ಮುಂಜಾನೆ ಎದ್ದ ಮಗಳ ಝಳಕ ಮಾಡ್ಬೇಕು ಅಂತ ಅವಾಗ. ಏ ಮುಂಜಾನೆ ಎದ್ದ ಸಣ್ಣ ಮಗಳ ಜಳಕ ಮಾಡ್ಬೇಕಂತ
ಏನ್ ಮಾಡ್ಯಾಳ?
ಏ ಜಳಕ ಮಾಡುತ್ತ ಕೂತಿಳಪ್ಪ ಬಚ್ಚಲ ತಾ ಹುಟ್ಟಿರುವಂತ ಕುಬಸ ಇಟ್ಟಿಳ ಗ್ವಾಡಿಯ ಮ್ಯಾಗ. ಅದೇ ಹನ್ನೆರಡು ವರ್ಷ ತಪ ಮುಗಿಸಿ ಬಾಗಿಲ ಹೊರಗ ನೇತ ಏ ಅಪ್ಪನ ನೆದರ ಬಿತ್ತ ಯಪ್ಪ ಕುಬಸಿನ ಮ್ಯಾಗ.
ತಮ್ಮ ಕಾಮ ತುಂಬಿ ತೋಕತ್ತಿತ್ತು ಆಗಿನ ಗಳಿಗ್ಯಾಗ. ಸ್ವತಃ ಮಗಳ ಅನ್ನೋದ ಖಬರ ಉಳಿಲಿಲ್ಲ ಚಂದ್ರ ಗೊತ್ತಾಗ. ಏ ಮಗಳ ಅನ್ನೋದ ನೋಡಲಿಲ್ಲ, ಮನಸ್ಸ ಮಾತ್ರ ಮಾಡಿದೆ. ಏ ಮಗಳ ಎದ್ದ ಹೇಳ್ತಾಳಪ್ಪ ಕಾಸಪ್ಪ, ಹನ್ನೆರಡು ವರ್ಷ ತಪ್ಪಕ್ಕ ಹೋಗಿದೆಯಪ್ಪ ನಾನು ಮನೆಯಾಗ. ಹನ್ನೆರಡು ವರ್ಷ ತಪ್ಪಕ್ಕ ಹೋದ ಬಳಿಕ ಜನ್ಮ ತಾಳಿನಿ ನಾನು. ನಿನ್ನ ಮಗಳದಿನಿ ಮನಸ್ಸ ಮಾಡಬೇಡ ನನ್ನ ಮೈಮ್ಯಾಗ. ಎಷ್ಟ ಹೇಳಿದರ ಕರುಣೆ ಬರ್ಲಿಲ್ಲ ಚಂದ್ರ ಗೊತ್ತಾಗ. ನೀನು ಮಗಳ ಇದ್ರ ನಾಳೆಗೆ ನೋಡಿ ನೀ ಅಂದ. ಏ ಎಷ್ಟ ಕೇಳಿ ಸಣ್ಣ ಮಗಳ ಗಾಬರಿಯಾಗಿ ಓಡತಾ ಮುನ್ನೂರ ಅರವತ್ತು ಹುತ್ತಿನೊಳಗ ಅಡಿಗೆ ಕೊತ್ತಳ ಕಾಮ ಹೆಚ್ಚಾಗಿ ಹೊತ್ತ ಹಡ್ಡೆ ತಗದು ಹೊತ್ತಿನೊಳಗಿಂದ ಎದ್ದ ಮಗಳ ಅಡವಿ ಒಳಗ ಓಡತಾಳ. ಏ ಹಿಂಬಲ ಅಪ್ಪ ಬೆನ್ನ ಹತ್ತಿ ಬಿಟ್ಟಿದ ಕ್ಷಣದಾಗ ಗಾಬರಿಯಾಗಿ ಮಗಳ ಸಿಂಧಿ ಗಿಡ ಆಗಿ ನಿತ್ತಳಾಗ. ಇವ ಓಡಿ ಹೋಗಿ ನೋಡ್ತಾನಪ್ಪ ಸಿಂಧಿ ಗಿಡದ ಕೇಳ್ರಿ ಸಿಂಧಿ.
ಹಿಂದೆಗದಾಗ ಹಿಂದೆಗದಾಗ
ಏ ಈಳಿಗೆ ಅವರ ಮನ್ಯಾಗ ಹೋಗಿ ಈಳಿಗೆಯಾಗಿ ಬರ್ಬೇಕಂತ, ಏ ಈಳಿಗೆಯಾಗಿ ಬರ್ಬೇಕಂತ ವಿಚಾರ ಮಾಡಿದಾಗ ತಮ್ಮ ಈಳಿಗೆಯಾಗಿ ಹುಟ್ಟಿ ಬಂದು ಅದೇ ಕ್ಷಣದಾಗ ಈಳಿಗೆಯಾಗಿ ಹುಟ್ಟಿ ಬಂದ ಸಿಂಧಿ ಗಿಡ ಗೀರಿ ಬಿಟ್ಟು ಏ ಮಗಳ ಎದ್ದ ಶ್ರಾಪ ಕೊಟ್ಟಳ ಕಾಸ ಅಪ್ಪ. ಸ್ವತಃ ಮಗಳ ಅಂದ್ರು ಖಬರ ಉಳಿಲಿಲ್ಲಲ್ಲೋ ನೀನಾಗ. ಈಳಿಗೆಯಾಗಿ ಹುಟ್ಟಿ ಹಾಳ ಮಾಡಿ ಅಂದ್ರ ಜಗದಾಗ.
ಏ ಏಳ ಗಜ ಕಲ್ಲಾಗ ಅಂತ ಶ್ರಾಪ ಕೊಟ್ಟಿದ. ಏ ಸದ್ದ ನೋಡ್ಲಕ್ ಸಿಗ್ತದಪ್ಪ ಶ್ರೀ ಏಳ ಗಜ ಕಲ್ಲಾಗಿ ಬಿದ್ದಾನಪ್ಪ ಪಾತಾಳ. ಎಷ್ಟೋ ಮಂದಿ ಆದವ್ರೆಲ್ಲ ಇವಂಗ ಒದ್ದ ಭಾರತ. ಏ ಯಾರೋ ಎಬಿಸೆ ತರುವಾರಪ್ಪ ಭೂಮಿ ತಲೆ ಮ್ಯಾಗ, ಅವನ ಯಾರ ಎಬಿಸೆ ತರ್ತೀರಿ ಹೇಳ್ರಿ ಮುಂದಿನ ಸಂದಿನ್ಯಾಗ. ಅದಕ್ಕ ಸಿಂಧಿ ತೆಗ್ಯಾವ ಸಿಂಧಿ ತೆಗಿತನ ಭೂಮಿ ತಲೆ ಮ್ಯಾಗ. ಏ ಸ್ವತಃ ತೆಗೆದ ಸಿಂಧಿ ಅವ ಸ್ವತಃ ಮಾತ್ರ ಕುಡಿಯುವಾಗೇ ಇಲ್ಲ. ಏ ಹೊರಗಿನ ಕ್ವಾಟ್ರ ತಂದ ಹಸ್ತನ ತನ್ನ ಬಾಯಿ, ಕರೆ ಸ್ವತಃ ತೆಗೆದ ಸಿಂಧಿ ಕುಡಿಯುವುದೆಲ್ಲ ಜಗದಾಗ. ಇದು ಅಲ್ಲದ ಗುರು ಬಾಳ ದೊಡ್ಡವಂತ ಹೇಳತೇವೆ. ಏ ಗುರು ಇದ್ರ ಇರ್ಬೇಕಪ್ಪ ಕೇಳು ಹೆಂಗ, ಎಲ್ಲ ಶಿಷ್ಯರಷ್ಟ ಇರ್ಬೇಕಪ್ಪ ಇವ್ರ ಗುರುವಿಗ. ಆದ್ರ ಗುರುವಿಂದ ಒಂದ ಲೆಕ್ಕ ತಪ್ಪದ ಕೇಳೋ ತಳದಾಗ. ಏ ಗುರು ದ್ರೋಣಾಚಾರ್ಯ ಇದ್ದ ಪಾಂಡವ್ರಿಗೆ ವಿದ್ಯಾ ಕಲಸತೇದ. ಏ ಅದನ್ನ ಮಾತ್ರ ನೋಡ್ಯಾನ ಕೇಳ್ರಿ ಏಕಲವ್ಯ, ನನಗೂ ವಿದ್ಯಾ ಕಲಸ್ರಿ ಅಂತ ಹೋದ ಗುರುವಿನ ಎದುರೀಗ. ನನಗೂ ವಿದ್ಯಾ ಕಲಸರಿ ಅಂತ ಏಕಲವ್ಯ ಹೋಗಿನಿ. ಏ ಗುರು ದ್ರೋಣಾಚಾರಿ ಹೇಳ್ತಾನ ಏಕಲವ್ಯ, ಈಗ ವಿದ್ಯಾ ಮಾತ್ರ ಕಲಿಸುವುದಿಲ್ಲ ಅಂದು ಆವಾಗ. ಇದನ್ನ ಕೇಳಿ ಏಕಲವ್ಯ ಮರಳಿ ಬಂದು ಕ್ಷಣದಾಗ. ಏ ಮರಳಿ ಬಂದ ಏಕಲವ್ಯ ಮಣ್ಣಿನ ಮೂರ್ತಿ ಮಾಡಿ. ಏ ಮೂರ್ತಿ ಎದರ ನಿತ್ತ ಕೇಳೋ ಆಗಿನ ಘಳಿಗೆ. ಆಮ್ಯಾಲ ವಿದ್ಯಾ ಒಲಿಯ ತಿತ್ತು ಏಕಲವ್ಯ. ಮಣ್ಣ ಅಂದ್ರ ಹೆಣ್ಣ ಐತಿ, ಮಣ್ಣಿನ ಮೂರ್ತಿ ಮಾಡಿ ಏ ಮಣ್ಣ ಅಂದ್ರ ಹೆಣ್ಣ ಐತಿ ಕೇಳೋ ತಳಬಾಗ. ಮಣ್ಣಿನ ಮೂರ್ತಿಯಿಂದ ವಿದ್ಯಾ ಹೊರತದ ಏಕಲವ್ಯಾಗ. ಅಲ್ಲಿ ಒಂದ ಲಗದ ಆತ ಕೇಳಿ ಆಗಿನ ಘಳಿಗ್ಯಾಗ. ಏ ಬ್ಯಾಟಿ ಆಡ್ಬೇಕಂತ ಪಾಂಡವರ ನಾಯಿ ತಗೊಂಡ ಬಂದಿದ್ರ. ಏ ಏಕಲವ್ಯನ ವಾಸ ಬಡದಿತ್ತ ನಾಯಿಗೆ. ಆವಾಗ ಏಕಲವ್ಯನ ವಾಸ ನೋಡಿ ನಾಯಿ ಬಗಳ. ಏಕಲವ್ಯ ನಿತ್ತ ಆಗ ವಿಚಾರ ಮಾತ್ರ ಮಾಡತಾನ. ಏ ಪ್ರಾಣ ಹತ್ಯೆ ಮಾಡಬಾರ್ದಂದು ಆಗಿನ ಕ್ಷಣದಾಗ ಬಾಣಿನಿಂದ ಬಾಯಿ ಜಾಳಿಗೆ ಹಾಕಿ ಬಿಟ್ಟು ಆವಾಗ ನಾಯಿ ಬಾಯಿ ಜಾಳಿಗೆ ಇಟ್ಟುಕೊಂಡು ಹೋದು ಪಾಂಡವರ ಕಡೆಗ. ಏ ಇದನ್ನ ನೋಡಿ ಪಾಂಡವರೊಳಗ ಅರ್ಜುನಗ ಬಾಳ ಸಿಟ್ಟ ಬಂತು. ಏ ಇಂಥ ವಿದ್ಯೆ ಐತಿ ದ್ರೋಣಾಚಾರ್ಯ ಕಡೆಗೆ, ನಮಗ ಗೊತ್ತ ಇರದ ವಿದ್ಯಾ ಕಲಿಸ್ಯಾನ ಏಕಲವ್ಯಾಗ. ಗೊತ್ತ ಇಲ್ಲದ ಕಲಿಸ್ಯಾನಂತ ಬಾಯಿಗೆ ಬಂದಂಗ ಬೇಯತ್ತೆ. ಗುರು ದ್ರೋಹಿ ಅಂತ ಬೈತಾನ ಅರ್ಜುನ ದ್ರೋಣಾಚಾರ್ಯಗ. ಗುರು ದ್ರೋಣಾಚಾರಿ ಹೇಳ್ತಾನ ಹೊಳ್ಳಿ ಅರ್ಜುನಗಾವಾಗ, ನಾನು ಒಟ್ಟ ವಿದ್ಯಾ ಕಲಿಸಿಲ್ಲಪ್ಪ ಏಕಲವ್ಯಾಗ. ಏ ಎಷ್ಟ ಕೇಳಿ ಅರ್ಜುನ ಮಾತ್ರ ದ್ರೋಣಾಚಾರಿಗೆ ಹೇಳತಾನ, ವಿದ್ಯಾ ಕಲಿಸಿಲ್ಲ ಅನ್ನೋ ಅಂತ ಸತ್ಯ ಮಾತ ಇದ್ದ ಮ್ಯಾಗ ನೀವು ನಂದನ ಮಾತ ನಡೆಸಿ ಕೊಡಬೇಕಂದು ಆವಾಗ ಏನ ಹೇಳ್ತಿ ಹೇಳ ಅರ್ಜುನ, ವಿದ್ಯಾ ಒಟ್ಟ ಕಲಿಸಿಲ್ಲ ನಾ. ಏ ಈಗಿಂದೀಗ ಹೋಗ್ರಿ ನೀವು ಏಕಲವ್ಯಾಗ, ಏಕಲವ್ಯನ ಹೆಬ್ಬಟ್ಟು ಕಡ್ಕೊಂಡ ಬರ್ರಿ ನಮ್ಮ ಎದುರೀಗ. ಒಂದ ಶಿಷ್ಯನ ಮಾತ ಕೇಳಿ ದ್ರೋಣ ಹೋದೋ ಅಲ್ಲೀಗ. ಏ ಓಡಿ ಹೋಗಿ ದ್ರೋಣಾಚಾರ್ಯ ಏಕಲವ್ಯಗ ಕೇಳತಾನು. ಏ ಗುರು ದಕ್ಷಿಣ ಕೊಡಬೇಕಂದು ಅವನ ಎದುರಿಗೆ. ಏನ ಕೇಳ್ತೀರಿ ಕೇಳ್ರಿ, ಪ್ರಾಣ ಇಡುವೆ ಪಾದಿನ ಮ್ಯಾಗ. ಪ್ರಾಣ ನನಗ ಬೇಕಾಗಿಲ್ಲ, ಹೆಬ್ಬಟ್ಟು ಕಡದ ಕೊಡಬೇಕ ನಾನು. ಏ ಗುರು ಬಾಳ ದೊಡ್ಡ ಮಂದಿ ನಿತ್ತ ಮಂದ್ಯಾಗ. ಗುರು ದೊಡ್ಡವಿದ್ರ ಹೆಬ್ಬಟ್ಯಾಕ ಕಡ್ಕೊಂಡಾವಾಗ. ಗುರು ದ್ರೋಹಿ ದಗದ ಮಾಡ್ಯನ ದ್ರೋಣಾಚಾರ್ಯ ಆವಾಗ. ಏ ಒಂದ ಕಣ್ಣಿಗೆ ಬೆಣ್ಣೆ ಒಂದ ಕಣ್ಣಿಗೆ ಸುಣ್ಣ ಮಾಡಬಾರದು. ಏ ಗುರು ಒಟ್ಟ ದೊಡ್ಡವಾಗುವುದೆಲ್ಲೋ, ದೊಡ್ಡವಿದ್ರ ಯಾಕ ಹೆಬ್ಬಟ್ಟು ಕಡ್ಕೊಂಡ ಆಗಿನ. ಇದು ಅಲ್ಲದ ಕತ್ತಿ ಕಾಲ ಹೆಣ್ಣ ಮಕ್ಕಳು ಹಿಡದಾರ ಅಂತ.
ಹೇಳದಾರ.
ಏ ಕತ್ತಿ ಕಾಲ ಹಿಡದಾರ ಹೆಣ್ಣ ಮಕ್ಕಳು ಅಂದಿ ಜಗದಾಗ. ಪಕ್ಕ ಪುರಾಣ ಓದಿ ನೋಡ್ಕೊಂಡು ಬಾರೋ ನೀನು ಎನ್ನ ಮ್ಯಾಗ. ಕತ್ತಿ ಕಾಲ ಒಟ್ಟ ಹೆಣ್ಣ ಮಕ್ಕಳ ಹಿಡಿದಿಲ್ಲ ಜಗದಾಗ. ಏ ಒಟ್ಟ ಮಳಿ ಆಗ್ಲಿಕ್ಕಂದ್ರ ಒಂದ ದಗದ ಮಾಡತಾರ.
ಏನ್ ಮಾಡ್ತಾರ?
ಏ ಏಳ ಊರ ಗೌಡ ಇರ ತಾನು ಜಗದಾಗ. ತಮ್ಮ ಗಣಮಳ ಕೂತ ಕತ್ತಿ ಕಾಲ ಹಿಡದಾನ. ಕತ್ತಿ ಕಾಲ ಹೆಣ್ಣ ಮಕ್ಕಳ ಒಟ್ಟ ಇದ್ರ ಹಿಡದೆ ಇಲ್ಲ. ಏ ನಿಮ್ಮ ಅಪ್ಪ ಹಿಡದನ ಹೊತ್ತ ಬಂದ ಗಳಿಗ್ಯಾಗ. ಅವ ಯಾಕ ಹಿಡಿತನ ಪಕ್ಕ ತಿಳಿಸಿ ಕೊಡೋ ಇನ ಮ್ಯಾಗ. ಒಟ್ಟ ಗೊಳ್ಳ ಗೊಚ್ಚ ಕುಟ್ಟ ಬ್ಯಾಡ ಬೆನಕ ನಳ್ಯಾಗ.
ಏ ಇದು ಅಲ್ಲದ ಮತ್ತೊಂದು ಮಾತ ನನಗ ನೀನು ಹೇಳ್ತಿ.
ಏನ್ ಹೇಳ್ತಾನ?
ಏ ಜೀವ ಗಂಡ ಐತಿ ತಂದೆ ಶರೀರದಾಗ, ಇನ್ನ ಆಧ್ಯಾತ್ಮಿಕ ವಿಷಯ ತಿಳಿಸಿ ಕೊಡುನು ಎದರಾಗ. ಜೀವ ಗಂಡ ಎತ್ತ ಅಂದ್ರ ಜರ ಸಂಶಯ ಬರ್ತದ ನನಗ. ಏ ಒಟ್ಟ ಶರೀರದೊಳಗ ಜೀವ ಗಂಡ ಇದ್ದ ಮ್ಯಾಗ ನನ್ನ ಶರೀರ ಒಳಗ ಆದ್ರೂ ಜೀವ ಐತಿ ಎದರಾಗ. ತಮ್ಮ ನಿನ್ನ ಶರೀರದೊಳಗ ಜೀವ ಐತಿ ಜಗದಾಗ. ಏ ಎರಡು ಜೀವ ಗಂಡ ಆದ್ರ ಮಕ್ಕಳ ಹೆಂಗ ಆಗತ್ತಾವ? ಏ ಯಾಕೋ ಜರ ಸಂಶಯ ಬರ್ತದ ಕೂಡಿದ ಮಂದ್ಯಾಗ. ತಮ್ಮ ಜೀವ ಗಂಡ ಎದ್ರ ಗಣ ಮಕ್ಕಳು ಹುಟ್ಟಬೇಕಾದಾಗ ಎರಡು ಜೀವ ಗಂಡ ಇದ್ರ ಗಂಡ ಹೆಂಡತಿ ಭೋಗ ಕೊಟ್ಟಾಗ ಏ ಗಂಡಸ ಮಗ ಅಟ್ಟ ಹುಟ್ಟಬೇಕಾಗಿತ್ತು ಹೊಟ್ಯಾಗ. ಒಳಗ ಹೆಣ್ಣ ಕೂಸ ಯಾಕ ಹುಟ್ಟತದ ತಾಯಿ ಹೊಟ್ಯಾಗ? ತಮ್ಮ ಕೈಯ ಕೊಟ್ಟ ಹಗ್ಗ ಕಟ್ಸ್ಕೊಂಡಿ ನಿತ್ತ ಮಂದ್ಯಾಗ. ಏನ್ ಹೇಳ್ತಾನೆಪ್ಪ?
ಹಾ ಹಾ ಹೌದು.
ಜೀವ ಗಂಡ, ಜೀವ ಅಂದ್ರ ಗಂಡ, ಶರೀರ ಅಂದ್ರ ಹೆಣ್ಣ.
ಹೆಣ್ಣ.
ಶರೀರ ಅಂದ್ರ ಹೆಣ್ಣ, ನಿನ್ನ ಶರೀರ.